ಮುನ್ ಮನೇಲಿ ಯಾರು ಹೇಳ್ಕೊಡೋರಿದ್ರೆ ಅದು ಬೇರೆ, ಇಲ್ಲ ನಾವೇ ಬಿದ್ದು ಎದ್ದು ಕಲಿತೀವಿ ಅಂತ ಅಂದರೆ ಅದು ಬೇರೆ ಥರ, ಸ್ವಲ್ಪ ಲೇಟಾಗಿ ಆಗುತ್ತೆ. ಈಗ ಇಷ್ಟು ದಿನದ ಬಿಟ್ಬಿಡಿ, ಬಟ್ ನೆಕ್ಸ್ಟು ಏನೇ ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರೋದನ್ನೇ ಮಾಡ್ತೀನಿ, ಇಲ್ಲಾಂದ್ರೆ ಮಾಡೋಕ್ಕೆ ಹೋಗಲ್ಲ.
ಸಾವನ್ನ ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೊಡಬೇಡಿ, ನನ್ನ ಗಲ್ಲಿಗೆ ಏರ್ಸ್ಬಿಡಿ, ಅವರ ಗಲ್ಲಿಗೆ ಏರ್ಸ್ಬಿಡಿ.
ನೊಣ ಇಟ್ಕೊಂಡು ಸಿನಿಮಾ ಗೆಲ್ಸಿದಾರೆ ತಾನೆ, ನಾಯಿ ಮರಿ ಇಟ್ಕೊಂಡು ಸಿನಿಮಾ ಮಾಡಿಬಿಟ್ಟಿದ್ದಾರೆ. ನಂದು ಸಿನಿಮಾ ಬಿಟ್ಟು ನಾನು ಬೇರೆ ನಮ್ಮದು ರಿಯಲ್ ಎಸ್ಟೇಟ್ಸ್ ಇದೆ, ಆಮೇಲೆ ಒಂದು ಹೋಟೆಲ್ ಬಿಸ್ನೆಸ್ ಇದೆ, ಆಮೇಲೆ ನಮ್ಮದು ಮೈನಿಂಗ್ ಇದೆ. ಸೊ ಇದನ್ನೆಲ್ಲ ಬಿಟ್ಟು ನಾನು ಅಲ್ಲಿ ಹೋಗೋಕ್ಕಾಗಲ್ಲ.
ಮತದಾನ ಅನ್ನೋದು ನಮ್ಮ ಮನೆ ಹೆಣ್ಮಕ್ಳಷ್ಟೇ ಶ್ರೇಷ್ಠ. ಮತದಾನನ ಯಾರು ಮಾಡ್ಕೋಬೇಡಿ.
ಫಾರ್ ಎಕ್ಸಾಂಪಲ್, ನಾವು ಯಾವ್ದಾರ ಈಗ ಕೆಲವು ಬರ್ತಿರೋ ಸಿನಿಮಾಗಳು ನೋಡಿದ್ರೆ ಒಂದು ನಾಲ್ಕು ಜನ ಗೊತ್ತಿರೋರು ಇರ್ತಾರೆ, ಮಿಕ್ಕಿದವರೆಲ್ಲ ಹೊಸಬರೇ ಇರ್ತಾರೆ. ಇದ್ರಲ್ಲಿ ಆ ಥರ ಇಲ್ಲ, ಹೊಸಬರೇ ಕಡಿಮೆ ಕಡಿಮೆ, ಜೂನಿಯರ್ ಆರ್ಟಿಸ್ಟ್ಗಳು ಮಾತ್ರ ಇರ್ಬೋದು ಅಷ್ಟೇ, ಗೊತ್ತಿಲ್ಲದಲ್ಲೇ ಇರೋರು ಬಿಟ್ಟರೆ.
ಸಮಸ್ಯೆಗಳನ್ನ ಸೃಷ್ಟಿಸ್ತಾ ಹೋಗೋದೇ ನಿಜವಾದ ರಾಜಕಾರಣ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ನನ್ನ ಜೊತೆ ಒಬ್ಬರು ಆ್ಯಕ್ಟರ್ ಇದ್ದಾರೆ. ಸೊ ಇವರು ಸಿನಿಮಾಗಳು ಮಾಡಿರೋದು ಕೆಲವೇ ಕೆಲವುಗಳಾದ್ರೂ ಕೂಡ ಒಂದು ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಬಟ್ ಈಗ ಒಂದಷ್ಟು ಗ್ಯಾಪ್ನ ನಂತರ ಮತ್ತೆ ತಮ್ಮ ಪ್ರಭುತ್ವವನ್ನು ತೋರ್ಸೋಕ್ಕೆ Prabhuthva ಮೂಲಕ ಬರ್ತಾ ಇರುವಂಥದ್ದು Chethan Chandra ಅವರು. ನಾವು ಮಾತಾಡ್ಸಿ ಹೋಗ್ತೀನಿ. ಫಸ್ಟ್ welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಯಶವಂತ್, ಚೆನ್ನಾಗಿದ್ದೀನಿ. ನೀವು?
ಚೆನ್ನಾಗಿದ್ದೀನಿ, thank you so much. Prabhuthva ಮೂಲಕ ಮತ್ತೆ ಸ್ಕ್ರೀನಿಗೆ ವಾಪಸ್ ಬರ್ತಾ ಇದ್ದೀರಾ. ಯಾಕೆ ನಿಮ್ಮ ಸಿನಿಮಾಗಳು ತುಂಬ ಗ್ಯಾಪ್ ಆಗುತ್ತೆ, ಯಾಕೆ ಲೇಟಾಗಿ ಬರ್ತೀರಾ, ಯಾಕೆ ಅಂತ?
ಚೆನ್ನಾಗಿರೋ ಸಿನಿಮಾಗಳು, ಚೆನ್ನ ಚೆನ್ನಾಗಿರೋ ಕಥೆಗಳು, ಚೆನ್ನಾಗಿರೋ ಟೀಮ್ ಜೊತೆ ಮಾತ್ರ ವರ್ಕ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಸುಮ್ಮನೆ ಮನೇಲಿರೋದು ಒಳ್ಳೆಯದು. ಯಾವ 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 ಥರನೂ ಸಿನಿಮಾಗಳು ಮಾಡಿಬಿಟ್ರೆ ನನಗೆ ಹೇಳೋದೆ ಲಕ್ಷ ಜನ ಕೋಟಿ ಜನ ಅಭಿಮಾನಿಗಳಿಲ್ಲ ಆದ್ರೂ ಹತ್ತು ಜನ ಇದ್ದಾರೆ. ಆ ಹತ್ತು ಜನಕ್ಕೋಸ್ಕರನೇ ಚೆನ್ನಾಗಿರೋ ಸಿನಿಮಾಗಳು ಮಾಡಬೇಕು ಅಂತ. ಇಲ್ಲ ಅಂತಂದರೆ ನನಗೇನೆ ಒಂಥರ ಮನಸ್ಸಾಕ್ಷಿಗೇ ಮೋಸ ಮಾಡ್ಕೊಂಡಂಗೆ ಆಗ್ಬಿಡುತ್ತೆ ಅದು. ನನ್ನ ಮನಸ್ಸಾಕ್ಷಿ ಒಪ್ಪಲ್ಲ. ಸೊ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋಣ ಅಂತ ಈಗ ಗ್ಯಾಪ್ ತೊಗೊಂಡಿದ್ದು. ಮುಂಚೆ ಏನು ಗ್ಯಾಪ್ ತೊಗೊಂಡಿಲ್ಲ. ಮುಂಚೆ ಒಂದು ಆಲ್ಮೋಸ್ಟ್ ಒಂದು ಹತ್ತು ವರ್ಷಕ್ಕೆ ಒಂದು ಹತ್ತು ಹನ್ನೆರಡು ಸಿನಿಮಾ ಆಗೋಗ್ಬಿಟ್ಟಿತ್ತು. ಸ್ಟಾರ್ಟಿಂಗ್ ಒಂದು ಹತ್ತು ಹನ್ನೆರಡು ಹದಿಮೂರು ಸಿನಿಮಾ. ಅದಾದಮೇಲೆ ನಿಮ್ಗೊಂದು ಸ್ ಒಂದು ಆರ್ಟಿಸ್ಟ್ಗೂ ಒಂದು ಮೆಚುರಿಟಿ ಅಂತ ಬರುತ್ತೆ, ಯೋಚನೆ ಮಾಡೋ ಕೆಪಾಸಿಟಿ ಬರುತ್ತೆ ಸ್ವಲ್ಪ ಲೇಟಾಗಿ. ಮುಂದೆ ಮನೇಲಿ ಯಾರು ಹೇಳ್ಕೊಡೋರಿದ್ರೆ ಅದು ಬೇರೆ, ಇಲ್ಲ ನಾವೇ ಬಿದ್ದು ಎದ್ದು ಕಲಿತೀವಿ ಅಂತ ಅಂದರೆ ಅದು ಬೇರೆ ಥರ, ಸ್ವಲ್ಪ ಲೇಟಾಗಿ ಆಗುತ್ತೆ. ಬಟ್ ಆವಾಗ ನಿಮಗೆ ಸಿಕ್ಕ ಸಿಕ್ಕಿದ ಪ್ರಾಜೆಕ್ಟ್ಗಳಾಗಲಿ, ಸಿಕ್ಕ ಸಿಕ್ಕಿದ ಕತೆಗಳು ಅಷ್ಟು ನಿಮಗೆ ಕನ್ವೆ ಆಗಲಿಲ್ಲ ಅಂದರೆ ನಿಮಗೆ ಆ್ಯಕ್ಟ್ ಮಾಡೋಕ್ಕಾಗಲ್ಲ.
ಓಕೆ, ಬಟ್ ಈ ಟೈಮಲ್ಲಿ ಯಾಕೆ ಈ ಪ್ರಶ್ನೆ ಕೇಳ್ತೀನಿ ಅಂತ ನೀವು ಹೇಳಿದ್ರಿ, ಈ ಮುಂಚೆ ಒಂದು ಸಿನಿಮಾಗಳು ಮಾಡ್ತಾ ಇದೆ ಕಂಟಿನ್ಯೂ ಆಗಿ, ಈಗ ಗ್ಯಾಪ್ ಆಯಿತು. ಬಟ್ ಈಗ ಒಂದಷ್ಟು ಹೊಸ ಪ್ರತಿಭೆಗಳು ಬರ್ತಾ ಇದ್ದಾರೆ, ಹೊಸ ಹೀರೋಗಳು ಹುಟ್ಕೊಳ್ತಾ ಇದ್ದಾರೆ. ಸೊ ಹಾಗಿದ್ದಾಗ ಎಲ್ಲೋ ಜನಗಳು ಮರ್ತು ಬಿಡ್ತಾರೆ ಚೇತನ್ ಚಂದ್ರನ ಅನ್ನೋ ಫೀಲ್ ಏನಾದರೂ ಬರುತ್ತಾ, ಥಾಟ್ ಏನಾದರೂ ಇತ್ತಾ ಅಂತ?
ಇಲ್ಲ, ಆ ಥರ ಎಲ್ಲ ಏನೂ ಥಾಟ್ ಇಲ್ಲ.
ಸಿನಿಮಾ ಇಂಡಸ್ಟ್ರಿಗೆ ಎಷ್ಟು ಜನ ಬರ್ತಾ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಜನ ಇನ್ನೂ ಇದ್ದಾರೆ ಅನ್ನೋದು ಮುಖ್ಯ ಒಂದು. ಎರಡನೇದು, ಸಿನಿಮಾ ಇಂಡಸ್ಟ್ರಿಗೆ ರೈಟರ್ಸ್ ಮತ್ತು ಡೈರೆಕ್ಟರ್ಸ್ ತುಂಬ ಅವಶ್ಯಕತೆ ಇದೆ. ಆ ಒಳ್ಳೆ ರೈಟರ್ಸ್ ಡೈರೆಕ್ಟರ್ಸ್ಗಳಿಗೆ ಒಳ್ಳೆ ಪ್ರೊಡ್ಯೂಸರ್ಗಳು ಸಿಕ್ಬಿಟ್ರೆ ಮಾತ್ರ ಕನ್ನಡ ಇಂಡಸ್ಟ್ರಿ ಹಿಡಿಯೋಕ್ಕಾಗೋದೇ ಇಲ್ಲ. ಅಷ್ಟು ಚೆನ್ನಾಗಿ ಬೆಳ್ಕೊಂಡು ಹೋಗ್ಬಿಡುತ್ತೆ ಇಂಡಸ್ಟ್ರಿ. ಪ್ರೊಡ್ಯೂಸರ್ಸ್ ಇಲ್ಲ ಅಂತ ಮಾತ್ರ ಹೇಳಕ್ಕೆ ಹೋಗ್ಬೇಡಿ. ಪ್ರೊಡ್ಯೂಸರ್ಸ್ ತುಂಬ ಜನ ಇದ್ದಾರೆ. ತುಂಬ ಜನಕ್ಕೆ ಕನ್ನಡ ಚಿತ್ರರಂಗನ ತುಂಬ ಚೆನ್ನಾಗಿ ಬೆಳೆಸಬೇಕು ಮತ್ತು ನಾವು ಪ್ರೊಡ್ಯೂಸ್ ಮಾಡಬೇಕು, ಪ್ರೊಡ್ಯೂಸರ್ ಆಗಬೇಕು ಅನ್ನೋದು ತುಂಬ ಜನಕ್ಕೆ ತುಂಬ ಆಸೆ ಇದೆ. ಅಂಥ ಪ್ರೊಡ್ಯೂಸರ್ಸ್ಗೆ ಒಳ್ಳೆ ರೈಟರ್ಸ್ ಡೈರೆಕ್ಟರ್ಸ್ ಸಿಕ್ಬಿಟ್ರೆ ಹಬ್ಬ.
ಆಮೇಲೆ ಕೆಲವೊಂದಷ್ಟು ಹೀರೋಗಳೆಲ್ಲ ಇದ್ದಾರೆ, ಒಂದಷ್ಟು ಜನ ಟ್ಯಾಲೆಂಟ್ ಇದ್ರೂ ಬಟ್ ಅವರ ಸಿನಿಮಾಗಳು ಅಷ್ಟು ಸಕ್ಸಸ್ ಕಾಣ್ತಾ ಇಲ್ಲ. ಸೊ ಈಗ ಒಬ್ಬ ಹೀರೋ Chethan Chandra ಯಾರು ಅಂತ ಅಂದರೆ, Chethan Chandra ಯಾರು ಅಂತ ಅಂದಾಗ ಒಂದು ನಿಮ್ದು ಒಂದು ಸಕ್ಸಸ್ ಆಗಿರೋ ಒಂದು ಮುಂದೆ ಒಂದು ಸಿನಿಮಾ ಹೆಸರಿರುತ್ತೆ, ಆ ಟೈಟಲ್ ಮೂಲಕ Chethan Chandra ಇಂಥವ್ರು ಅಂತ ಒಂದಷ್ಟು ಜನ ಗುರುತಿಸುವಂಥ ಇದಿರುತ್ತೆ. ಬಟ್ ಎಷ್ಟೇ ಟ್ಯಾಲೆಂಟ್ ಇದ್ದರೂ ಆ ಒಂದು ಸಕ್ಸಸ್ ಯಾಕೆ ಸಿಗ್ತಾ ಇಲ್ಲ? ಆ ಸಕ್ಸಸ್ ಸಿಗಬೇಕು ಅಂತಂದರೆ ಇನ್ನು ಎಷ್ಟು ಕಷ್ಟಪಡಬೇಕು, ಇನ್ನು ಎಷ್ಟು ದಿನ ಕಾಯಬೇಕು ಅಂತ?
ಸರ್, ಕಾಯೋದು ಅನ್ನೋದಕ್ಕಿಂತನೂ ಕಂಟೆಂಟ್ ತುಂಬ ಮುಖ್ಯ ಆಗುತ್ತೆ. ಆರ್ಟಿಸ್ಟ್ಗಳೇ ಇಲ್ದಲೇ ಇರೋ ಸಿನಿಮಾಗಳು ಗೆದ್ದಿರೋ ಇದ್ದಾವೆ. ಅಂದರೆ ಹೀರೋಯಿಸಮೇ ತೋರಿಸ್ದಲೆ ಒಂದು ಕಥೆನ ತುಂಬ ಚೆನ್ನಾಗಿ ಹೇಳ್ಬಿಟ್ರೆ ಜನಕ್ಕೆ ಅದು ತುಂಬ ಇಷ್ಟ ಆಗುತ್ತೆ. ನೊಣ ಇಟ್ಕೊಂಡು ಸಿನಿಮಾ ಗೆಲ್ಸಿದಾರೆ ತಾನೆ, ನಾಯಿ ಮರಿ ಇಟ್ಕೊಂಡು ಸಿನಿಮಾ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಹೀರೋ ಅನ್ನೋದೇ ಇಲ್ದಲೆ ಸಿನಿಮಾಗಳು ಮಾಡಿ ಗೆಲ್ಸಿದ್ದಾರೆ. ಇಲ್ಲಿ ರೈಟರ್ಸ್ ಡೈರೆಕ್ಟರ್ಸೇ ತುಂಬ ಮುಖ್ಯ. ಆ್ಯಕ್ಟರ್ಗಳು ಇಲ್ಲ ಅಂತ ಅಂದ್ರೂ ಸಿನಿಮಾ ಗೆದ್ಬಿಡುತ್ತೆ ಸರ್. ನಾನು ಆ್ಯಕ್ಟರು, ನಾನು ನಮಗೆ ಇದೇ ಥರ ಸಿನಿಮಾ, ಹಾಂ, ರೈಟರು ಡೈರೆಕ್ಟರ್ಗೆ ಆ ಕೆಪಬಿಲಿಟಿ ಇದ್ದರೆ ಎಂಥ ಸಿನಿಮಾ ಬೇಕಾದರೂ, ಎಂಥ ಕತೆ ಯಾರನ್ನ ಇಟ್ಕೊಂಡು ಬೇಕಾದ್ರೂ ಗೆಲ್ಸೋ ಕೆಪಾಸಿಟಿ ಇರುತ್ತೆ. ಸೊ ಮೇನ್ ಅವರು ಅವ್ರುಗಳ್ನ ಚೆನ್ನಾಗಿರೋರ ಒಂದು ಟೀಮ್ನ ಸೆಲೆಕ್ಟ್ ಮಾಡ್ಕೊಂಬಿಟ್ರೆ producers, it will be very good. ಇದೇ ಇದೇ ಮೇನ್ ರೈಟರ್ಸ್ ಡೈರೆಕ್ಟರ್ಸೇ ಸರ್ ಇಂಪಾರ್ಟೆಂಟು. ಈಗ ನಾವು ನಮ್ಮ ಅಜ್ಜಿ ಹತ್ರ ಕೂತ್ಕೊಂಡು ಕತೆ ಕೇಳಿದಾಗ ನಮ್ಮ ಅಜ್ಜಿ ಎಷ್ಟು ಚೆನ್ನಾಗಿ ಕತೆ ಹೇಳ್ತಾರೆ ಅಂದರೆ ಅವ್ರಿಗೆ ನಿಜವಾಗ್ಲೂ ಗೊತ್ತಿರೋ ಅಂಥದ್ದು, ಅವ್ರ ಅಜ್ಜಿ ಹೇಳಿರೋದು ಇಲ್ಲ ಏನೋ ಅನುಭವ ಆಗಿರೋಂಥ ಒಂದು ಇದನ್ನು ಹೇಳಿದಾಗ ನಮ್ಗೆ ಎಷ್ಟು ಇಷ್ಟಪಟ್ಕೊಂಡು ಕೇಳ್ತೀವಿ. ಅದೇ ನಾನು ನಮ್ಮ ಅಜ್ಜಿ ಹತ್ರ ಕತೆ ಕೇಳ್ಕೊಂಡು ನನ್ನ ಫ್ರೆಂಡ್ ಹೇಳಿದ್ರೆ ಬಾಯಿ ಮುಚ್ಚು ಅಂತಾನೆ. ಆ ಥರ ಆಗಬಾರ್ದು. ರೈಟರ್ಸೇ ಡೈರೆಕ್ಟರ್ಸೇ ಕತೆ ಹೇಳಬೇಕು, ಅವರೇ ಸಿನಿಮಾನ ಕರೆಕ್ಟಾಗಿ ನಿಲ್ಸೋ ಕೆಪಬಿಲಿಟಿ ಇರೋದು. ಸೊ ಇದೇ ಮೇನ್ ರೈಟರ್ಸ್ ಡೈರೆಕ್ಟರ್ಸ್.
ಆಮೇಲೆ ಇವಾಗ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ ನಡೀತಾ ಇದೆ. ಪ್ರತಿ ಸಲ ಬಿಗ್ ಬಾಸ್ ಇನ್ನೇನು ಶುರುವಾಗುತ್ತೆ, ಇನ್ನೊಂದೆರಡು ತಿಂಗಳು ಮೂರು ತಿಂಗಳು ಇದೆ ಅಂದಾಗ ಒಂದಷ್ಟು ಜನರ ಹೆಸರು ಓಡಾಡುತ್ತೆ, ಇವ್ರು ಬಿಗ್ ಬಾಸ್ ಮನೆಗೆ ಹೋಗ್ಬೋದು ಹೋಗ್ಬೋದು ಅಂತ. ನಾನು ಒಂದಷ್ಟು ವರ್ಷಗಳಿಂದ ಗಮನಿಸ್ತಾ ಇದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ Chethan Chandra ಅವರ ಹೆಸರು ಪ್ರತಿಯೊಂದು ಬಿಗ್ ಬಾಸ್ ಸೀಸನಲ್ಲೂ ಕೂಡ ಕೇಳಿಬರುತ್ತೆ, ಇವ್ರು ನೆಕ್ಸ್ಟ್ ಹೋಗ್ತಾರೆ ಸೀಸನ್ಗೆ, ಈ ಸೀಸನ್ಗೆ ಹೋಗ್ತಾರೆ, ಈ ಸೀಸನ್ಗೆ ಹೋಗ್ತಾರೆ ಅಂತ. ಬಟ್ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದೆಯಾ? ಯಾವ ಥರ ಒಂದು ಅಪ್ರೋಚ್ ಬಂದಿದೆಯಾ ಇಲ್ಲ ಹೆಂಗೆ ನಿಮ್ಗೆ ಏನಾದರೂ?
ಸರ್ ಇಲ್ಲ, ನನಗೆ ಫಸ್ಟ್ ಸೀಸನಲ್ಲೇ ಬಂದಿದೆ. ಫಸ್ಟ್ ಸೀಸನ್ ಸ್ಟಾರ್ಟಿಂಗ್ ಮಾಡ್ತಾ ಇದ್ರಲ್ಲ, ಅದು ಇವಾಗ ಕಲರ್ಸಲ್ಲೂ ಇರಲಿಲ್ಲ, ಸುವರ್ಣದಲ್ಲಿತ್ತು ಅನಿಸುತ್ತೆ.
First okay,
ನಾನು ಅವಾಗ ಅವಾಗ್ಲೂ ಅದೇ ಯಾವ ಯಾವುದೇ ಬೇರೆ ಇ ಟಿ ವಿಯಲ್ಲೆಲ್ಲೋ ಇತ್ತು ಅನಿಸುತ್ತೆ.
first E T V.
ಸೊ ಅವಾಗ್ಲೂ ನಾನು ಬಂದಾಗಲೂ ನಾನೇನು ಫೋನಲ್ಲಿ ಇಲ್ಲ ನಾನು ಬರಲ್ಲ ಅಂತ ಹಂಗೆ ಹೇಳಲಿಲ್ಲ. ಅಲ್ಲಿ ಆಫೀಸಲ್ಲಿ ಹೋಗ್ಬಿಟ್ಟು ಇಲ್ಲ ಸರ್ ನನಗೆ ಇದು ಮಾಡೋಕ್ಕಾಗಲ್ಲ, ಇಷ್ಟ ಇಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂತಲೇ ಹೇಳ್ಬಿಟ್ಟು ನಾನು ಬಂದಿದ್ದೆ. ಯಾಕಂದರೆ ನಾವು ಬೆಳೆದಿರೋ ರೀತಿ ಬೇರೆ ಥರ ಇರುತ್ತೆ, ಅಲ್ಲಿ ಹೋಗಿ ಬೇರೆ ಥರ ಆದರೆ ಬೆಲೆ ನಮಗೂ ಮನೆಯವ್ರಿಗೆಲ್ಲ ಬೇಜಾರಾಗೋ ಥರ ಆಗ್ಬಿಟ್ರೆ ಕಷ್ಟ ಅಂತ ನಾನೇನು ಅದಕ್ಕೆ ಹೋಗೋಕೆ ಹೋಗಲ್ಲ.
ಓಕೆ, ಸೊ ಅದಾದಮೇಲೆ ಮತ್ತೆ ಏನಾದರೂ ಒಂದು ಅಪ್ರೋಚ್ ಬಂದಿದೆಯಾ ಇಲ್ಲ ನಿಮಗೆ ಆಫ್ಟರ್ ಒಂದಷ್ಟು ಸೀಸನ್ಗಳೆಲ್ಲ ನೋಡಿದ್ಮೇಲೆ ಇಲ್ಲ ನಾನು ಒಂದ್ಸರಿ ಹೋಗಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ಸಿದೆ ಏನಾರ?
ಇಲ್ಲ ಸರ್, ನನಗಿಲ್ಲಿ ನಾನು ನಂದು ಸಿನಿಮಾ ಬಿಟ್ಟು ನಾನು ಬೇರೆ ನಮ್ಮದು ರಿಯಲ್ ಎಸ್ಟೇಟ್ಸ್ ಇದೆ, ಆಮೇಲೆ ನಂದು ಹೋಟೆಲ್ ಬಿಸ್ನೆಸ್ ಇದೆ, ಆಮೇಲೆ ನಮ್ಮದು ಮೈನಿಂಗ್ ಇದೆ. ಸೊ ಇದನ್ನೆಲ್ಲ ಬಿಟ್ಟು ನಾನಲ್ಲಿ ಹೋಗೋಕ್ಕಾಗಲ್ಲ. ಸೊ ನನಗಿಲ್ಲಿ ನಾನು ಬಂದಿರೋದು ಸಿನಿಮಾಗಳು ಮಾಡೋಕ್ಕೆ, ಒಳ್ಳೊಳ್ಳೆ ಸಿನಿಮಾಗಳು ಕೊಡೋಣ ಅಂತ ಅದ್ರ ಕಡೆ ಕಾನ್ಸಂಟ್ರೇಷನ್ ಬಿಟ್ಟು ಸದ್ಯಕ್ಕೆ ಬೇರೆ ಕಡೆ ಎಲ್ಲೂ ಹೋಗ್ತಿಲ್ಲ. ಅದ್ರ ಮಧ್ಯದಲ್ಲಿ ಸೀರಿಯಲ್ ಮಾಡಿದೆ ನಾನು. ಸೀರಿಯಲ್ ಏನಕ್ಕೆ ಮಾಡಿದೆ ಅಂತ ಅಂದರೆ ನನಗಿನ್ನೂ ಸ್ವಲ್ಪ ಎಕ್ಸ್ಪೋಜರ್ ಸಿಗಬೇಕಿತ್ತು. ನನ್ನ ಎಲ್ಲ ಊರುಗಳಲ್ಲೂ ಥಿಯೇಟ್ರ್ಗಳಿಲ್ಲ, ನಂದೆಲ್ಲ ಬರೀ ಥಿಯೇಟ್ರ್ಗಳೆಲ್ಲ ರಿಲೀಸ್ ಆಗ್ತಿದ್ದಿದ್ದು ಸಿನಿಮಾ. ಸ್ವಲ್ಪ ಜನ ಜನರಿಗೂ ರೀಚ್ ಆಗೋಣ ಅಂತ ನಾನು ಏನು ಸೀರಿಯಲ್ಗಳು ಮಾಡಿದೆ. ಬಟ್ ಸೀರಿಯಲ್ ಮಾಡಿದಾಗಲೂ ನಂಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಯಾಕಂದರೆ ಸೀರಿಯಲ್ ಇಂಡಸ್ಟ್ರಿಯಲ್ಲೂ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ, ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ, ರೈಟರ್ಸ್ ಇದ್ದಾರೆ. ಅವರೆಲ್ಲ ಏನಕ್ಕೆ ಅಲ್ಲೇ ಉಳ್ಕೊಂಬಿಟ್ಟಿದ್ದಾರೆ ಸಿನಿಮಾಗೆ ಬರ್ದಲ್ಲೇ ಅಂದರೆ, ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿಮಗೆ ಒಂದು ಸ್ವಲ್ಪ ಸ್ಟಾರ್ಟ್ ಸ್ಟಾರ್ಟಿಂಗ್ ಡೇಸಲ್ಲಿ ಒಂಚೂರು ಕಷ್ಟ ಇರುತ್ತೆ ಫೈನಾನ್ಷಿಯಲಿ. ಅವ್ರ ಫ್ಯಾಮಿಲಿನೆಲ್ಲ ನೋಡ್ಕೊಳಕ್ಕೆ ಆಗ್ದಲೇ ಇರೋ ಥರ ಇರುತ್ತೆ. ಅಲ್ಲಂದರೆ ನಿಮಗೆ ಸಂಬಳ ಥರ ಕೊಡ್ತಿರ್ತಾರಲ್ಲ, ಸೊ ಎಷ್ಟೊಂದು ಜನ ಅಲ್ಲಿ they settled there. So patience ಇದ್ದು ಕಷ್ಟ ಆಗಲಿ ಪರವಾಗಿಲ್ಲ ನಾನು ಸಿನಿಮಾ ಮಾಡ್ತೀನಿ, ಸಿನಿಮಾದಲ್ಲೇ ಗೆಲ್ತೀನಿ ಅನ್ನೋರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಉಳ್ಕೊತಾರೆ. So this is the process. So ಇದೆರಡೂ ಮಾಡಿರೋದ್ರಿಂದ ಸಾಕು, ಇನ್ನು ಬರೀ ಸಿನಿಮಾಗಳೇ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡೋಣ, ಒಳ್ಳೆ ಟೀಮ್ ಜೊತೆ ಒಳ್ಳೆ ಸಬ್ಜೆಕ್ಟ್ಗಳು ಮಾಡೋಣ. ನಮ್ಮನ್ನು ನಾವು ಆಡಿಯನ್ಸ್ ಥರ ನೋಡ್ಕೋಬೇಕು. ನನಗೆ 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 ಅನ್ಸಿದ್ರೆ ಓಕೆ I am capable ಮಾಡೋಣ ಏನಾದರೂ ಅಂತ ಅಂದರೆ ನಾವು ಮಾಡ್ಬೇಕು, ಬಿಡಬಾರ್ದು. ಈಗ ಇಷ್ಟು ದಿನದ ಬಿಟ್ಬಿಡಿ, ಬಟ್ ನೆಕ್ಸ್ಟು ಏನೇ ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರೋದನ್ನೇ ಮಾಡ್ತೀನಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಒಂದು ಕಾನ್ಫಿಡೆನ್ಸ್ ಇದೆ, ಆ ಥರ ಒಳ್ಳೆ ಟೀಮ್ಗಳು ಇದೆ ಜೊತೇಲಿ. ಹಂಡ್ರೆಡ್ ಪರ್ಸೆಂಟ್ ಒಳ್ಳೊಳ್ಳೆ ಸಿನಿಮಾಗಳು ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡ್ತೀನಿ.
ಈ ಕಂಟಿನ್ಯೂ ಸಿನಿಮಾಗಳೇ ಬರುತ್ತೆ ಹಂಗೆ.
ಇದ್ದಾವೆ
ಎಸ್ ಎಸ್ ಆಮೇಲೆ ಇದು ಎಲ್ಲದರ ಮಧ್ಯೆ ಒಂದಷ್ಟು ತಿಂಗಳ ಹಿಂದೆ ಹೋಯಿತು ಅಂತಂದರೆ ನಿಮ್ಮ ಮೇಲೆ ಒಂದು ಅಟ್ಯಾಕ್ ಕೂಡ ನಡೆಯುತ್ತೆ. ಸೊ ಆ ಟೈಮಲ್ಲೂ ಒಂದಷ್ಟೆಲ್ಲ ಮಾತುಕತೆಗಳೆಲ್ಲ ಆಯಿತು. ಆಮೇಲೆ ಅದು ಎಲ್ಲಿಗೆ ಬಂತು, ಹೆಂಗಾಯಿತು, ಕಂಪ್ಲೇಂಟ್ ಎಲ್ಲಿವರೆಗೂ ಹೋಯಿತು, ಅದು ನೆಕ್ಸ್ಟ್ ಅಪ್ಡೇಟ್ ಏನೂ ಸಿಗಲಿಲ್ಲ.
ಸರ್. ಇಲ್ಲ, ಅದು ಏನಾಯಿತು, ಅದು ಎಲ್ಲಿಂದನೋ ಬರ್ತಾ ಅದೇನೋ ಒಂದು ಇನ್ಸಿಡೆಂಟ್ ಆಯಿತು. ಆ ಥರ ನೂರಾರು ಇನ್ಸಿಡೆಂಟ್ಗಳು ದಿನ ಬೆಂಗಳೂರು ಸುತ್ತಮುತ್ತ ಆಗುತ್ತೆ. ಅದನ್ನು ನಾವು ದೊಡ್ಡದು ಮಾಡ್ಕೊಂಡು ಕೂತ್ಕೋಬಾರ್ದು. ಒಂದು ಬ್ಯಾಡ್ ಇನ್ಸಿಡೆಂಟ್ ಅಂದ್ಕೊಂಡು ಮರ್ತ್ಬಿಡ್ಬೇಕು ಅದನ್ನು. ಅದನ್ನ ಹಿಡ್ಕೊಂಡು ಕೂತ್ಕೊಂಡ್ರೆ ನಮಗೆ ಸುಮ್ಮನೆ ಅದು ಟೈಮ್ ವೇಸ್ಟ್ ನಮ್ದು. ಅದನ್ನು ಬಿಟ್ಬಿಡ್ಬೇಕು. ನಮ್ಮ ಪಾಡಿಗೆ ನಾವೇನಿದೆ ಕೆಲಸ, ಅದು ಮಿಕ್ಕಿದ ಕಾನೂನು ಪ್ರಕಾರವಾಗಿ ಅವ್ರು ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ, ಮುಗೀತು.
ಅಲ್ಲ, ಅದೇನು ಮುಚ್ಚಾಕಿದ್ರ ಇಲ್ಲ ಕಂಟಿನ್ಯೂ ನಡೀತಿದೆಯಾ ಕೇಸ್ ನೆಕ್ಸ್ಟ್?
ಇಲ್ಲ, ಅದು ಆವಾಗಲೇ ಫಿನಿಶ್ ಆಯಿತು, ಒಂದು ವಾರದಲ್ಲೇ ಎಲ್ಲ ಕ್ಲೀನಾಗಿ ಚೆನ್ನಾಗಿ ನಮಗೆ ನ್ಯಾಯ ಇದು ಮಾಡ ನ್ಯಾಯ ಆಗೋ ಥರನೇ ಪೊಲೀಸ್ ಡಿಪಾರ್ಟ್ಮೆಂಟ್ ಏನಿದೆ ಅದಕ್ಕೆ ಚೆನ್ನಾಗೆ ನಮ್ಗೆ ಸಪೋರ್ಟ್ ಮಾಡ್ತು.
ಅವ್ರಿಗೇನಾದ್ರು ಅವನ ಮೇಲೆ ಕಂಪ್ಲೇಂಟ್.
ನನಗೆ ಅದೆಲ್ಲ ನಾನು ಜಾಸ್ತಿ ಹೋಗಲೇ ಇಲ್ಲ ಆ ಕಡೆ. ಟೈಮ್ ವೇಸ್ಟ್ ಮಾಡಬಾರ್ದು ಸರ್ ಅದರಲ್ಲಿ. ನಮ್ಮದು ಇಂಟೆನ್ಷನ್ಸ್ ಬೇರೆ ಇದೆ, ನಮ್ಮ ಏಮ್ಗಳು ಬೇರೆ ಇದೆ. ನಮ್ಮ ತುಂಬ ದೊಡ್ಡ ಮಟ್ಟಕ್ಕೆ ಏನಾದರೂ ಒಂದು ಅಚೀವ್ ಮಾಡೋಣ ಅಂತ ಅಂದ್ಕೊಂಡಿದ್ದಾಗ ಈ ಸಣ್ಣ ಪುಟ್ಟದನ್ನೆಲ್ಲ ಬಿಟ್ಬಿಡ್ಬೇಕು.
ಹ್ಞೂ ಹ್ಞೂ
ಇದೆಲ್ಲ ಹೋಗೋದು ಬರೋದೆಲ್ಲ ಇರುತ್ತೆ, ಅದೆಲ್ಲ ತಲೆಗೆ ಹಾಕ್ಕೊಳಕ್ಕೆ ಹೋಗ್ಬಾರ್ದು ಜಾಸ್ತಿ.
ಎಸ್, ಸಿನಿಮಾ ವಾಪಸ್ ಬಂದ್ಬಿಡ್ತೀನಿ. ಸೊ ಅವಾಗಲೇ ಈಗ ನನ್ನ ನೋಡಿರೋ ಪ್ರಕಾರ, ಅಂದ್ಕೊಂಡಿರೋ ಪ್ರಕಾರ ನಿಮ್ಮ ಒಂದು ಲಾಸ್ಟ್ ಸಿನಿಮಾ ಅಂದರೆ ಆ ಒಂದು ಹಾರರ್ ಶಾರ್ದುಲ ಆ ಒಂದು ಸಿನಿಮಾ ಆಯಿತು. ಅದಾದಮೇಲೆ ಈಗ Prabhuthva ಮೂಲಕ ಮತ್ತೆ ಬರ್ತಾ ಇದ್ದೀರಾ. ಸೊ Prabhuthva ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? ಯಾಕಂದರೆ ನೀವು ಹೇಳ್ತಾ ಇದ್ದೀರಿ ನನಗೊಂದು ಎಕ್ಸ್ಪೋಜರ್ ಸಿಗಬೇಕು ಅಂತ, ಆಮೇಲೆ ಆಡಿಯನ್ಸ್ ಆಡಿಯನ್ಸ್ ನಿಮ್ಮಿಂದ ಇನ್ನೂ ಒಂದಷ್ಟು ಸಿನಿಮಾಗಳನ್ನ ಎಕ್ಸ್ಪೆಕ್ಟ್ ಮಾಡಬೇಕು. ಸೊ Prabhuthva ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಆಮೇಲೆ ಏನೇನೆಲ್ಲ ಇದೆ ಸಿನಿಮಾದಲ್ಲಿ?
ಇದು ಕನ್ನಡ ಚಿತ್ರ ಪ್ರೇಮಿ ಏನು ಇಷ್ಟಪಡ್ತಾರೋ ಆ ಥರ ಕಂಪ್ಲೀಟ್ ಸಿನಿಮಾ ಇದು. ನಾನೊಬ್ಬ ಕನ್ನಡ ಚಿತ್ರ ಪ್ರೇಮಿನೇ. ನನಗೆ ಆ್ಯಕ್ಷನ್ ಇರಬೇಕು, ಲವ್ ಇರಬೇಕು, ಸೆಂಟಿಮೆಂಟ್ ಇರಬೇಕು, ಈ ಥರ ಎಲ್ಲ ಎಲಿಮೆಂಟ್ಸ್ಗಳಿದ್ದರೆ ಸಿನಿಮಾ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಇದ್ರ ಜೊತೆ ಈ ಸಿನಿಮಾದಲ್ಲಿ ಈ ಎಲ್ಲ ಕಂಟೆಂಟು ಇದ್ದು, ಈ ಎಲ್ಲ ಥರ ಇದಿದ್ದ ವಿಷಯಗಳು ಇದ್ದೂ ಇದರಲ್ಲಿ ನಮ್ಗೆ ಒಳ್ಳೊಳ್ಳೆ ಆರ್ಟಿಸ್ಟ್ಗಳ ಜೊತೆ ನನಗೆ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ. ಪ್ರತಿಯೊಬ್ಬ ಆರ್ಟಿಸ್ಟೂ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ಮಲ್ಟಿ ಲ್ಯಾಂಗ್ವೇಜ್ ಆರ್ಟಿಸ್ಟ್ಗಳು ಬಂದಿದ್ದಾರೆ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಆಲ್ಮೋಸ್ಟ್ ಒಂದು ಅರ್ಧ ನಮ್ಮ ಇಂಡಸ್ಟ್ರಿಯಲ್ಲಿರೋ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೆಲ್ಲರೂ ಇದ್ದಾರೆ. ಸೊ ತುಂಬ ಖುಷಿ ಇದೆ ನನಗೆ. ಈ ಥರ ಸಿನಿಮಾಗಳು ನೋಡೋಕ್ಕೂ ನಮಗೆ ಒಂದು ದೊಡ್ಡ ಜಾನರ್ ಸಿನಿಮಾ ಇದು. ಒಂದು ದೊಡ್ಡ ಜಾನರು ಅಷ್ಟೇ, ಮತ್ತು ಒಂದು ದೊಡ್ಡ ಕ್ಯಾನ್ವಾಸ್ ಇರೋ ಅಂಥ ಒಂದು ಸಿನಿಮಾ ಇದು. ಸೊ ಸಿನಿಮಾ ಪ್ರೇಮಿಗಳಿಗೆ ನೋಡ್ತಾ ಇದ್ದರೆ ಒಂದು ಹಬ್ಬ ಥರ ಅನಿಸುತ್ತೆ. ಯಾಕಂದರೆ ಯಾರೂ ಹೊಸಬ್ರಿರಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನಾವು ಯಾವ್ದಾರ ಈಗ ಕೆಲವು ಬರ್ತಿರೋ ಸಿನಿಮಾಗಳು ನೋಡಿದ್ರೆ ಒಂದು ನಾಲ್ಕು ಜನ ಗೊತ್ತಿರೋರು ಇರ್ತಾರೆ, ಮಿಕ್ಕಿದವರೆಲ್ಲ ಹೊಸಬರೇ ಇರ್ತಾರೆ. ಇದ್ರಲ್ಲಿ ಆ ಥರ ಇಲ್ಲ, ಹೊಸಬರೇ ಕಡಿಮೆ ಕಡಿಮೆ ಜೂನಿಯರ್ ಆರ್ಟಿಸ್ಟ್ಗಳು ಮಾತ್ರ ಇರ್ಬೋದು ಅಷ್ಟೇ, ಗೊತ್ತಿಲ್ಲದಲ್ಲೇ ಇರೋರು ಬಿಟ್ಟರೆ ಇನ್ನು ಪ್ರತಿಯೊಂದು ಫ್ರೇಮಲ್ಲೂ ನಾನೇ ಶೂಟಿಂಗ್ ಸ್ಪಾಟ್ಗೆ ಹಿಂಗೆ ಹೋದಾಗ ರೆಡಿ ಆಗ್ಬಿಟ್ಟು ಬ ಆಚೆ ಕಡೆ ಇದರಿಂದ ಬಂದಾಗ ಏನು ಇವ್ ಇವರಾ ಇವ್ರು ಯಾವ ಕ್ಯಾರೆಕ್ಟ್ರು, ಇವ್ರು ಯಾಕೆ, ಓ ನನಗೆ ಖುಷಿ ಆಗ್ತಿತ್ತು. ಯಾಕಂದರೆ ನಾವು ಶಶಿಕುಮಾರ್ ಸರ್ ಆ್ಯಕ್ಟ್ ಮಾಡಿದ್ದಾರೆ, ಆಮೇಲೆ ಶರತ್ ಲೋಹಿತಾಶ್ ಅವರಿದ್ದಾರೆ, ಆದಿ ಲೋಕೇಶು, ಮುನಿ, ಆಮೇಲೆ ಅವಿನಾಶ್ ಅವರು, ಹೇಳ್ಕೊಂಡು ಹೋದರೆ ಹೇಳ್ಕೊಂಡು ಹೋಗ್ತಾನೆ ಇರ್ತೀನಿ ಅಷ್ಟು ಜನ. ಶಶಿಕುಮಾರ್ ಸರ್ ಅವರೆಲ್ಲರನ್ನೂ ನಾವು ಚಿಕ್ಕ ವಯಸ್ಸಲ್ಲಿ he was such a handsome hero, ನಮ್ಮ ನಮಗೆಲ್ಲ ಅಷ್ಟು ಖುಷಿಯಾಗಿ ನೋಡ್ತಿದ್ವಿ ಅವ್ರನ್ನ. ಸೊ ಇಂಥ ದೊಡ್ಡ ದೊಡ್ಡ ಆ್ಯಕ್ಟರ್ಗಳ ಜೊತೆ ಆ್ಯಕ್ಟ್ ಮಾಡಿರೋದು ನಂಗೆ ತುಂಬ ಖುಷಿ ಇದೆ. So I'm so I am very ನನ್ನ ನನ್ನ ಪ್ರೊಡಕ್ಷನ್ ಟೀಮಿಗೆ ಫಸ್ಟ್ ಆಫ್ ಆಲ್ thanks ಹೇಳಬೇಕು, ಶಿವಕುಮಾರ್ ಹಾಗೂ ರವಿರಾಜ್ ಅವ್ರಿಗೆ. ಯಾಕಂದರೆ ಆ ಥರ ಪ್ಯಾಷನೇಟ್ ಡೈರೆ ಪ್ರೊಡ್ಯೂಸರ್ಸು ತುಂಬ ಕಡಿಮೆ. ಆ ಥರ ಪ್ಯಾಷನೇಟ್ ಆಗಿದ್ದರೆ ಕನ್ನಡ ಇಂಡಸ್ಟ್ರಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆ ಥರ ಪ್ರೊಡ್ಯೂಸರ್ಸ್ಗಳನ್ನ ನಾವು ಉಳಿಸ್ಕೊಂಡ್ರೆ ತುಂಬ ಜನ ಕಲಾವಿದರು, ಎಷ್ಟ್ ಎಷ್ಟೊಂದು ಜನ ಆರ್ಟಿಸ್ಟ್ಗಳಿಗೆ ಯಶವಂತ್ ಅವರೇ, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದು ಬಿಟ್ಟು ಬೇರೆ ಪ್ರಪಂಚನೇ ಗೊತ್ತಿಲ್ಲ, ಬೇರೆ ಏನೂ ಅವ್ರ ಕೆಲಸನೇ ಮಾಡೋದು ಗೊತ್ತಿಲ್ಲ. ಸೊ ಇದನ್ನೇ ನಂಬ್ಕೊಂಡಿದ್ದಾರೆ. ಸೊ ಈ ಥರ ಈ ಥರ ಪ್ರೊಡ್ಯೂಸರ್ಸ್ನ ನಾವು ಉಳಿಸ್ಕೊಂಡ್ರೆ ಈ ಥರ ಡೈ ಡೈರೆಕ್ಟರ್ಗಳಿಗಾಗಲಿ, ಆಮೇಲೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಲಿ, ಟೆಕ್ನಿಷಿಯನ್ಸ್ಗಾಗಲಿ, ಆಮೇಲೆ ಆರ್ಟಿಸ್ಟ್ಗಳಿಗೆಲ್ಲ ತುಂಬ ಒಂದು ಬೆಲೆ ಸಿಗುತ್ತೆ. ಯಾಕಂದ್ರೆ ನಾನು ಸೆಟ್ಟಲ್ಲಿ ನೋಡಿದ್ದೀನಿ, ಏನಿಲ್ಲ ಅಂದ್ರೂ ಒಂದು ಎಂಟು ಒಂಬತ್ತು ಕ್ಯಾರವ್ಯಾನ್ಗಳು ನಿಂತಿರ್ತಿದ್ವು ಸೆಟ್ಟಲ್ಲಿ. ಎಲ್ಲ ಎರಡೆರಡು ಡಬಲ್ ಡೋರು, ತ್ರಿಬಲ್ ಡೋರು ಕ್ಯಾರವ್ಯಾನ್ಗಳು. ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಯಾರಿಗೂ ಮೇಲೆ ಕೆಳಗಡೆ ಮಾಡ್ದಲ್ಲೇ ನೋಡ್ಕೊಂಡಿರೋ ಅಂಥ ಒಂದು ಪ್ರೊಡಕ್ಷನ್ ಹೌಸ್ ಇದು. ಸೊ ಈ ಪ್ರೊಡಕ್ಷನ್ ಹೌಸ್ಗೆ ಒಳ್ಳೇದಾಗಬೇಕು ಅಂತ ಆಶಿಸ್ತೀನಿ.
ನೀವು ಹೇಳ್ದಂಗೆ ಒಂದು ದೊಡ್ಡ ಸ್ಟಾರ್ ಕಾಸ್ಟಿಂಗ್ ಇದೆ ಸಿನಿಮಾದಲ್ಲಿ. ಆಮೇಲೆ ನಾನು ಟ್ರೈಲರ್ ಕೂಡ ನೋಡಿದೆ. ಸೊ ಟ್ರೈಲರ್ ಒಂದಷ್ಟು ಈಗ ನಾ ಈಗ ಒಬ್ಬ ಆಡಿಯನ್ ಆಗಿ ನೋಡಿದ್ರೆ ಇದು ಯಾವ ಥರ ಸಿನಿಮಾ ಅಂತ ನೋಡಿದ್ರೆ ಒಂದು ಎಕ್ಸ್ಪೆಕ್ಟೇಷನ್ ಅಂತ ಒಂದು ಆಲ್ಮೋಸ್ಟ್ ಈ ಪಾಲಿಟಿಕ್ಸ್ ಅವೆಲ್ಲ ಸೇರಿಕೊಂಡು ಬರೀ ಅದ್ರ ರಿಲೇಟೆಡ್ ಹೋಗುತ್ತಾ ಇಲ್ಲ ಯಾವ ಥರ ಹೋಗುತ್ತೆ ಸಿನಿಮಾ ಅಂತ?
ಇದು ಕಂಪ್ಲೀಟ್ ಒಂದು ಮೂವತ್ತು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷದ್ದು ಒಂದು ಜರ್ನಿನ ಹೇಳ್ಕೊಂಡು ಹೋಗುತ್ತೆ ಈ ಸಿನಿಮಾ.
ಸಿನಿಮಾ.
ಹೌದು, ಈ ಸಬ್ಜೆಕ್ಟ್ ಬಂದು ಈ ಕಥೆನ ಮಾಡಿರೋರು ನಮ್ಮ ಪ್ರೊಡ್ಯೂಸರೇ.
ಓಕೆ ಓಕೆ
ಅಂದರೆ ಅದನ್ನ ಹೇಳಿದ್ನಲ್ಲ, ಪ್ಯಾಷನ್ ಇರಬೇಕು ಪ್ರೊಡ್ಯೂಸರ್ಗೂ ಪ್ಯಾಷನ್. ಇವಾಗ ಏನು ಗೊತ್ತಾ, ಆ್ಯಕ್ಷನ್ ಕಟ್ ಹೇಳ್ದವ್ರೆಲ್ಲ ಡೈರೆಕ್ಟರ್ ಅಲ್ಲ, ಮೇಕಪ್ ಹಾಕ್ದವ್ರೆಲ್ಲ ಆ್ಯಕ್ಟರ್ ಅಲ್ಲ, ದುಡ್ಡಿರೋರೆಲ್ಲ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ. ಪ್ಯಾಷನ್ ಇರಬೇಕು, ಅಂದರೆ ಇದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು, ಇದ್ರ ಬಗ್ಗೆ ಪ್ಯಾಷನ್ ಇರಬೇಕು, ಏನಾದರೆ ಏನಾಗುತ್ತೆ, ನಾವು ಯಾವ ರೀತಿ ಇರಬೇಕು ಅನ್ನೋದು ಗೊತ್ತಿರಬೇಕು. ಆವಾಗಲೇ ಇದೆಲ್ಲ ಕ ಸಿನಿಮಾ ಚೆನ್ನಾಗಾಗೋದು. ಸೊ ಈ ಪ್ರೊಡ್ಯೂಸರ್ಗೆ ತುಂಬ ಪ್ಯಾಷನ್ ಇದೆ. ಸೊ ಈ ಒಂದು ಒಳ್ಳೆ ಸ್ಕ್ರಿಪ್ಟ್ ಮಾಡಿದ್ದಾರೆ. ಮತ್ತು ಈ ಒಂದು ಸ್ಕ್ರಿಪ್ಟಲ್ಲಿ ನಿಮಗೆ ರಿವೆಂಜ್ ಸ್ಟೋರಿಯಿಂದ ಹಿಡಿದು, ಫ್ಲ್ಯಾಶ್ ಬ್ಯಾಕಿಂದ ಹಿಡಿದು, ಪ್ರೆಸೆಂಟ್ ಡೇಲಿ ಏನು ನಡೆಯುತ್ತೆ ಇದರಿಂದ ಹಿಡಿದು, ಆ ಇದ್ರ ಮಧ್ಯದಲ್ಲಿ ಬರೋಂಥ ಒಂದು ಪೊಲಿಟಿಕ್ಸು. ಇವಾಗ ಇವಾಗ ನಾವು ರೋಡಲ್ಲಿ ಹೋಗ್ತಿರ್ತೀವಿ, ಹಳ್ಳ ಗಿಳ್ಳ ಆಗಿದ್ರೆ ಇದಕ್ಕೆ ಯಾರು ಕಾರಣ, ಯಾರು ನೋಡ್ಕೋಬೇಕು? ನಾವು ಸೆಲೆಕ್ಟ್ ಮಾಡಿರೋ ನಾಯಕನೇ ನಾಯಕ ಅಂದರೆ ಯಾರು? ಈ ಕಾರ್ಪೊರೇಟರಾ, ಇಲ್ಲ ಅಂದರೆ ಈ ಏರಿಯಾ ಎಮ್ ಎಲ್ ಎನ, ಇವ್ರುಗಳೇ ಇದನ್ನು ಮಾಡ್ಬೇಕು.
ಆಮೇಲೆ
ಬಿಟ್ಟರೆ ನಾನು ನೀವು ಏನು ಮಾಡೋಕ್ಕಾಗಲ್ಲ. ನಮ್ಮನೆ ಮುಂದೆ ಏನಾರು ಆಗಿದ್ರೆ ನಾವು ಮಾಡ್ಕೋಬೋದು ಅಷ್ಟೇ, ಬಿಟ್ಟರೆ ರೋಡೆಲ್ಲ ಮಾಡೋಕ್ಕಾಗತ್ತಾ? ಇಲ್ಲ ಅಲ್ವಾ? ಏನೇ ಆದ್ರೂ ಸಮಾಜದಲ್ಲಿ ದೊಡ್ಡ ಒಂದು ಇದು ಚೇಂಜಸ್ ಇರಲಿಲ್ಲ, ಚಿಕ್ಕ ಚಿಕ್ಕ ಚೇಂಜಸ್ ಆಗಬೇಕು ಅಂದ್ರೂ ಇವ್ರುಗಳೇ ಮಾಡಬೇಕು. ಸೊ ಇದು ಒಂದು ಎಲಿಮೆಂಟ್ ಅದ್ರಲ್ಲಿ ಬರುತ್ತೆ ಈ ಸಿನಿಮಾದಲ್ಲಿ.
ಓಕೆ
ಜೊತೆಗೆ ಒಂದು ಒಳ್ಳೆ ಬ್ಯೂಟಿಫುಲ್ ಲವ್ ಸ್ಟೋರಿ ಇದೆ, ಮತ್ತು ಫ್ರೆಂಡ್ಶಿಪ್ ವ್ಯಾಲ್ಯೂಸ್ ಇದೆ, ಫ್ಯಾಮಿಲಿ ವ್ಯಾಲ್ಯೂಸ್ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ಸ್ ಇದೆ. ಸೊ ಈ ಥರ ಒಂದು ಕಂಪ್ಲೀಟ್ ಒಂದು ಕನ್ನಡ ಚಿತ್ರ ಪ್ರೇಮಿಗಳಿಗೆ ಇಷ್ಟ ಆಗ ಅಂತ ಒಂದು ಕಂಪ್ಲೀಟ್ kannada cinema ಇದು.
ಎಸ್, ಈಗ Prabhuthva ಮೂಲಕ ಎಂಟರ್ಟೈನ್ ಮಾಡಕ್ಕೆ ಬರ್ತಾ ಇದ್ದೀರಾ. ಸೊ ಅಪ್ಕಮಿಂಗ್ ನೆಕ್ಸ್ಟ್ ಪ್ರಾಜೆಕ್ಟ್ಸ್ಗಳೆಲ್ಲ ಏನಿದೆ? ಈಗ ಬ್ಯಾಕ್ ಟು ಬ್ಯಾಕ್ ಬರ್ತೀರಾ ಇಲ್ಲ ಹೆಂಗೆ ಅಂತ?
ಹೌದು, ನೆಕ್ಸ್ಟು ಒಳ್ಳೊಳ್ಳೆ ಸಬ್ಜೆಕ್ಟ್ಗಳು ಎಲ್ಲ ಲೈನಪ್ಪಲ್ಲಿದೆ. ಈಗ ಇನ್ನೊಂದು ಶೂಟಿಂಗ್ ನಡೀತಾ ಇದೆ, ಸಿದ್ಧಾರ್ಥ್ ಬೋನಾಪಾರ್ಟೆ ಅಂತ. ಸೊ ಈ ಗೆಟಪ್ಪೆಲ್ಲ ಆ ಸಿನಿಮಾಗೇ ಮಾಡಿಸಿರೋದು. ಅದು ಡೈರೆಕ್ಟರ್ ಮಾರುತಿ ಅಂತ, very good, very talented director. ಈಗ ನಮ್ಮದು ಒಂದು ಶೆಡ್ಯೂಲ್ ಆಲ್ಮೋಸ್ಟ್ ಒಂದು ಎರಡು ಶೆಡ್ಯೂಲ್ ಮುಗ್ದಿದೆ. ಈಗ ಮತ್ತೆ ಈ ಪ್ರಮೋಷನ್ಸ್ ಎಲ್ಲ ಮುಗಿದ್ಮೇಲೆ ಮತ್ತೆ ನಮ್ಮದು ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಅದು.
ಎಸ್, Prabhuthva ಬಗ್ಗೆ ನಿಮ್ಮ ಒಂದು ಇನ್ವಿಟೇಷನ್ ಜನಗಳಿಗೆ.
ಎಲ್ಲರೂ ತುಂಬ ಇಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ನಿಮಗೋಸ್ಕರ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಸೊ ಕನ್ನಡ ಚಿತ್ರ ಪ್ರೇಮಿಗಳಿಗೆ ಬೇಕಾಗಿರುವಂಥ ಒಂದು ಸಿನಿಮಾ, ದಯವಿಟ್ಟು ಇಂಥ ಸಿನಿಮಾನ ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಬಂದು ಸಿನಿಮಾನ ಥಿಯೇಟರಲ್ಲಿ ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಫ್ಯಾಮಿಲಿ ಜೊತೆ ಬಂದು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Yes, thank you so much.
Thank you
ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ, ಹಂಚಿಕೊಂಡ್ರಿ. Thank you so much.
thank you thank you so much.
Yes, ನೋಡಿದ್ರಲ್ಲ Chethan Chandra ಅವರ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. Prabhuthva ಸಿನಿಮಾದ ಮೂಲಕ ಮತ್ತೆ ಈಗ ಬಿಗ್ ಸ್ಕ್ರೀನ್ಗೆ ಅವರು ಎಂಟ್ರಿನ ಕೊಡ್ತಾ ಇದ್ದಾರೆ. ಸಿನಿಮಾ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಕೂಡ ಮಾತಾಡಿದ್ರು. ಆ್ಯಂಡ್ ನೀವು ಕೂಡ ಈ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat Kannada.